ANMR ನ್ಯೂಸ್ಗೆ ಸ್ವಾಗತ. PVR silks showroom, Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ, ಬನಾರಸ್ ಸ್ಯಾರಿ, ಚಂದೇರಿ ಸ್ಯಾರಿ, ಸಂಬಲ್ಪುರಿ ಸ್ಯಾರಿ, ಪೋಚಂಪಲ್ಲಿ ಸ್ಯಾರಿ, ಕಲಂಕಾರಿ ಸ್ಯಾರಿ, ಮಿಕ್ಸ್ ಮೈಸೂರು ಸಿಲ್ಕ್, ವಿಶಾಲ್, ವಿಪುಲ್, ಜಾರ್ಜೆಟ್ ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, ಚಂದೇರಿ cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ: PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, 31ನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ಚಿಕ್ಕಬಳ್ಳಾಪುರ ಕನ್ನಡ ಸಾಹಿತ್ಯ ಸಮ್ಮೇಳನದ ಊಟದ ಅವ್ಯವಸ್ಥೆ, ಕನ್ನಡ ಅಭಿಮಾನಿಗಳಿಂದ ತೀವ್ರ ಆಕ್ರೋಶ. ಚಿಕ್ಕಬಳ್ಳಾಪುರದಲ್ಲಿ ನಡೆಯುತ್ತಿರುವ ಜಿಲ್ಲಾ ಮಟ್ಟದ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಧ್ಯಾಹ್ನದ ಊಟ ವ್ಯವಸ್ಥೆಯಲ್ಲಿ ವಿಳಂಬವಾದ ಪರಿಣಾಮ ನೂರಾರು ಕನ್ನಡಾಭಿಮಾನಿಗಳು 2 ಗಂಟೆಗಳ ಕಾಲ ಊಟಕ್ಕಾಗಿ ಕಾಯುವ ಪ್ರಸಂಗ ಎದುರಾಯಿತು. ಸಮ್ಮೇಳನವು ಶುಭಾರಂಭದಿಂದಲೂ ಶ್ರೇಷ್ಠ ಭಾಷಣಗಳು, ಕಾವ್ಯಗೋಷ್ಠಿಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಗಮನ ಸೆಳೆಯುತ್ತಿದ್ದರೂ ನೀರು ಮತ್ತು ಊಟದ ವ್ಯವಸ್ಥೆಯಲ್ಲಿನ ಅವ್ಯವಸ್ಥೆಯ ಕಾರ್ಯಕ್ರಮದ ಮೆರುಗನ್ನು ಮಂಕುಗೊಳಿಸಿತು. ಮಕ್ಕಳಿಂದ ಹಿಡಿದು ಹಿರಿಯರು ಹಾಗೂ ಆರೋಗ್ಯ ಸಮಸ್ಯೆ ಹೊಂದಿರುವ ಹಲವಾರು ಜನರು ಹಸಿವಿನಿಂದ ಪರದಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿತ್ತು. ಮಧ್ಯಾಹ್ನದ ಊಟಕ್ಕೆ ನಿರೀಕ್ಷೆಗೂ ಮೀರಿ ವಿಳಂಬವಾಯಿತು. ನಾವು ಎಷ್ಟು ಹೊತ್ತು ಕಾಯುತ್ತಿದ್ದರೂ ಊಟ ಸಿಗಲಿಲ್ಲ. ಅನೇಕರು ಹಸಿವಿನಿಂದ ಮನೆಗಳಿಗೆ ಮರಳಬೇಕಾಯಿತು ಎಂದು ಸಮ್ಮೇಳನದಲ್ಲಿ ಭಾಗಿಯಾಗಿದ್ದ ರಂಗಭೂಮಿ ಕನ್ನಡ ಕಲಾವಿದ, ಕನ್ನಡ ಪ್ರೇಮಿ ದೇವಿ ಕೃಷ್ಣಪ್ಪ ತೀವ್ರ ಅಸಮಾಧಾನ ಸಹ ವ್ಯಕ್ತಪಡಿಸಿದರು. ಇನ್ನು ಸಮ್ಮೇಳನ ಆಯೋಜಕರಿಂದ ತಕ್ಷಣದ ಕ್ರಮ ಕೈಗೊಳ್ಳಲಾಗಿದೆಯಾದರೂ ಪರಿಸ್ಥಿತಿಯನ್ನು ತಕ್ಷಣ ಹತೋಟಿಗೆ ತರುವಲ್ಲಿ ವಿಫಲರಾಗಿದ್ದಾರೆ ಎಂಬ ಟೀಕೆಗಳು ಕೇಳಿ ಬಂದಿವೆ. ಇದರಿಂದ ಪಾಠ ಕಲಿಯಬೇಕಾದ ಅಗತ್ಯವಿದೆ ಎಂದು ಕನ್ನಡ ಅಭಿಮಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಇದಕ್ಕೂ ಹೆಚ್ಚು ಗಮನ ಸೆಳೆಯುತ್ತಿರುವುದು ಎಂದರೆ ಈ ಸಮ್ಮೇಳನದ ಪ್ರಮುಖ ಸ್ಥಳವಾಗಿ ನಿರ್ಮಿತವಾಗಿರುವ ಹೊಸ ಕನ್ನಡ ಭವನ.
ರಾಜ್ಯದಲ್ಲಿ ಪ್ರಪ್ರಥಮ ಕನ್ನಡ ಭವನ ಇದಾಗಿದೆ ಎಂಬುದು ಖುಷಿಯ ಸಂಗತಿ. ಆದರೆ ಕೋಟ್ಯಾಂತರ ವೆಚ್ಚದಲ್ಲಿ ಸುಸಜ್ಜಿತವಾಗಿ ನಿರ್ಮಾಣದ ಈ ಭವನವು ಸ್ಥಳೀಯ ಭಾಷಾ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಕೇಂದ್ರ ಬಿಂದುವಾಗಿದ್ದು, ಸ್ಥಳೀಯ ಪ್ರತಿಭೆಗಳಿಗೆ ವೇದಿಕೆಯಾಗುತ್ತಿದೆ. ಕನ್ನಡ ಭಾಷೆ, ಸಾಹಿತ್ಯ, ನಾಟಕ, ಸಂಗೀತ ಮತ್ತು ಕಲಾ ಕಾರ್ಯಕ್ರಮಗಳಿಗಾಗಿ ಉತ್ಸಾಹದಿಂದ ಕಾರ್ಯನಿರ್ವಹಿಸುತ್ತಿರುವ ಈ ಕನ್ನಡ ಭವನ ಸುತ್ತಮುತ್ತಲೂ ಗ್ರಾಮೀಣ ಭಾಗಗಳಿಗೂ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಪ್ರೇರಣೆ ನೀಡುತ್ತಿದೆ. ಒಟ್ಟಾರೆ ಊಟದ ವ್ಯವಸ್ಥೆಯಲ್ಲಿನ ವಿಳಂಬ ಹಾಗೂ ಅದರ ಪರಿಣಾಮಗಳನ್ನು ಹೊರತುಪಡಿಸಿದರೆ ಚಿಕ್ಕಬಳ್ಳಾಪುರದಲ್ಲಿ ನಡೆಯುತ್ತಿರುವ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿ ಮುಂದುವರಿಯುತ್ತಿರುವುದು ಸಂತಸ ವಿಷಯ.
ಸರ್, ನನ್ನ ಹೆಸರು ದೇವಕೃಷ್ಣಪ್ಪ ಅಂತ, ಶೆಟ್ಟಳ್ಳಿ, ಶಿಡ್ಲಘಟ್ಟ ತಾಲೂಕು, ಅಬ್ಲೂರ್ ಪಂಚಾಯಿತಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಸೊ ನಾನು 1991ರಲ್ಲಿ ಕನಕಪುರ ತಾಲೂಕಿಗೆ, ಈಗ ಆರೋಳಿ ತಾಲೂಕಾಗಿದೆ, ಕನಕಪುರಕ್ಕೆ ನಾನು ಅಪಾಯಿಂಟ್ ಆಗಿ ಹೋದೆ ಟೀಚರಾಗಿ. ಆಗ ಅಲ್ಲಿಂದ 34 ವರ್ಷ ಸರ್ವೀಸ್ ಮುಗಿಸ್ಕೊಂಡು ಇಲ್ಲಿ 2 ತಿಂಗಳಾಯಿತು ಊರಿಗೆ ಬಂದೆ. ಸೊ ನಮ್ಮ ಕರ್ನಾಟಕದಲ್ಲೇ ನಮ್ಮ ಜಿಲ್ಲೆಯ ಮಟ್ಟದಲ್ಲಿ ಕನ್ನಡ ಭವನ ಆಗಿದೆ ಅಂತ, ಉದ್ಘಾಟನೆ ಆಗಿದೆ ಅಂತ ನಿನ್ನೆ ಸುಮಾರು ಸಚಿವರುಗಳು, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು, ಪ್ಲಸ್ ಇದು ಯಾರು ಪಾರ್ಲಿಮೆಂಟ್ ಸದಸ್ಯರುಗಳು ಎಲ್ಲನೂ ಬಂದಿದ್ದಾರೆ. ಚೆನ್ನಾಗಿ ನಡೀತು, ಚೆನ್ನಾಗಿ ನಡೀತಾ ಇದೆ, ಏನು ಸಮಸ್ಯೆ ಇಲ್ಲ. ಬಟ್ ಅಲ್ಲಲ್ಲಿ ಲೋಪದೋಷಗಳು ಆಗ್ತಾ ಇದೆ. ಕಾರಣ ಏನಂದರೆ, ಈಗ ನಾವು ಕಲಾಭಿಮಾನಿಗಳು ಕೈ ಬೀಸಿ ಬರೀ ಕರೀತದಂತೆ, ಕಲಾಭಿಮಾನಿಗಳನ್ನು ಕೈ ಬೀಸಿ ಕರೀತದೆ. ನಾವು ಸಾಹಿತಿಗಳು, ಸಾಹಿತಿಗಳಿಗೆ ನಮಗೆ ಖುಷಿ ಆಗ್ತದೆ, ಈ ಕನ್ನಡ ಭವನ ಆಗ್ತಾ ಇದ್ದರೆ ಖುಷಿ ಆಗ್ತದೆ. ನಾವು ವಿಚಾರ ಗೊತ್ತಿಲ್ಲ ಆದ್ರೂ ನಮಗೆಲ್ಲೋ ಬಲ್ಲ ಮೂಲಗಳಿಂದ ವಿಚಾರ ತಿಳ್ಕೊಂಡು ನಾವು ಹೋದ್ವಿ, ಅಟೆಂಡ್ ಆದ್ವಿ. ಸುಮಾರು 10 ಗಂಟೆಗೆ, 10, 10:30ಗೆ ಹೋದಿ ಅಟೆಂಡ್ ಆದ್ವಿ. ಅಲ್ಲಲ್ಲಿ ಕಾರ್ಯಕಲಾಪಗಳು ಚೆನ್ನಾಗಿ, ಕಾರ್ಯಕ್ರಮ ಯಶಸ್ವಿಯಾಗಿ ಬರ್ತಾಯಿತ್ತು. ಏನು ರೈತರು ಒಂದು ಸಮಾವೇಶ ಆಯಿತು, ರೈತರದ್ದು ಅದಾಯಿತು. ನೆಕ್ಸ್ಟು ಊಟದ್ದು ಸಮಸ್ಯೆ ಬಂತು. ಊಟದ ಸಮಸ್ಯೆ ಬಂದಾಗ ನೀರು ಕುಡಿಬೇಕು ಅಂದರು ಯಾರೋ ಹಿಂಗೆ ವಯಸ್ಸಾದವರು, ಕವಿಗಳು, ಅವರು ಕವಿಗೋಷ್ಠಿಗಾರರು, ತುಂಬ ಮೇಧಾವಿಗಳು, ಬುದ್ಧಿಜೀವಿಗಳು, ಅಂಥವರು ನೀರು ಬೇಕು ಅಂದರು. ನೀರು ನಾನು ನೋಡ್ತೀನಿ, ಎಲ್ಲ ಓಡಾಡ್ತೀನಿ, ಪಾಪ ನೀರು ವಯಸ್ಸಾದವ್ರಿಗೆ ನೀರು ಕೊಡೋಣ ಅಂತ ಹೋದೆ, ನೀರು ಎಲ್ಲಿ ಸಿಗಲಿಲ್ಲ. ಸೊ ಆಯಿತು, ಎಲ್ಲಿ ನೀರು ಎಲ್ಲಿದೆ ಅಂತ ಕೇಳಿದ್ರೆ ಅಲ್ಲಿಗೆ ಹೋಗ್ಬೇಕು ಛತ್ರಕ್ಕೆ ಅಂದರು. ಎಲ್ಲಿ ಛತ್ರ ಎಲ್ಲಿದೆ ಅಂದರೆ ಅರ್ಧ ಕಿಲೋಮೀಟ್ರ್ ಆಯ್ತದೆ, ಅಲ್ಲಿಗೆ ಹೋಗಿ ನೀರು ಎತ್ಕೊಂಬರೋಕ್ಕಾಗಲ್ಲ. ಆಮೇಲೆ ಯಾರ ಹತ್ರ ಬಾಟ್ಲಲ್ಲಿ ಇತ್ತು ತಗೊಂಡು ನೀರು ಕೊಟ್ಟು, ನೀರು ಕುಡಿಸಿ ಮಾತ್ರೆ ಕೊಡೋಣ ಅಂತಂದು. ಯಾಕಂದರೆ ವಯಸ್ಸಾದವ್ರಿಗೆ BP sugar ಬಂದಿರ್ತದಲ್ಲ, ಸೊ ಹಾಗಾಗಿ ಮಾತ್ರೆ ನುಂಗ್ಬೇಕಾದ್ರೆ ಸ್ವಲ್ಪ ನಾಷ್ಟ ಮಾಡಬೇಕಲ್ಲಪ್ಪ ಅಂತ ಅಂದೆ. ಸೊ ಏನು ಮಾಡೋದು, ನಾಷ್ಟಕ್ಕೆ ಅಲ್ಲಿ ಹೋಗ್ಬೇಕಲ್ಲ, ಅಲ್ಲಿ ಅರ್ಧ ಕಿಲೋಮೀಟ್ರ್ ಅಂತ ಆಯಿತು. ಅವ್ರಿಗೆ ಬೇರೆ ಬಿಸ್ಕೆಟನ್ನು ಕೊಟ್ಬಿಟ್ಟು ಮಾತ್ರೆ ಕೊಟ್ಟು ಕುಡಿಸಿದೆ, ಆಯಿತು, ಅಲ್ಲಿ ಆಯಿತು. ಸೊ ಕಾರ್ಯಕ್ರಮ ಯಶಸ್ವಿಯಾಗಿ ಬರ್ತಾಯಿತ್ತು, ಏನು ಸಮಸ್ಯೆ ಇಲ್ಲ. ಆದರೆ ಅಲ್ಲಿ ಪ್ರಾಯೋಜಕ ಇದು ನಡೀತಿದ್ರಲ್ಲ, ನಿಯೋಜನೆ ನಡೆಸಿದ್ರಲ್ಲ, ಅವರು ಏನು ಹೇಳಿದ್ರು ಅಂದರೆ, ಈ ಕಾರ್ಯಕ್ರಮ ಮುಗಿಯೋ ತನಕ ಊಟಕ್ಕೆ ಹೋಗಂಗಿಲ್ಲ ಅಂತ ಒಂದೇ ಆರ್ಡರ್ ಮಾಡಿಬಿಟ್ರು ಅವರು.
ಸರಿ ಆಯಿತು, ಇನ್ನೇನು ಮಾಡ್ತೀರಾ ಬಿಡಿ, ಹಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ಕೊತಾ ಇದ್ವಿ. ಮಾಡಿಕೊಂಡು ಕಾರ್ಯಕ್ರಮ ಬರ್ತಾಯಿತ್ತು. ಆಮೇಲೆ 2 ಆಯಿತು, 2:15 ಆಯಿತು, ಊಟ ಇಲ್ಲ. ವಯಸ್ಸಾಗಿದೆ, ಸುಮಾರು 60 ವರ್ಷ 70 ವರ್ಷದವರು ವೃದ್ಧಾಪಿಗಳು, ಕವಿಗೋಷ್ಠಿಗಾರರು ಅಂದರೆ ಇನ್ನೆಲ್ಲ ಸಾಹಿತಿಗಾರರು ಅಂದರೆ ವಯಸ್ಸಾಗಿರೋರೆ. ಏನು ಇದು ಯುವಕರು ಅಂತಂದರೆ ಅಲ್ಲಲ್ಲಿ ಯುವಕರು ಇದ್ದಾರೆ, ಅವರು ಕವಿಗಳಿದ್ದಾರೆ, ಯುವಕರಿದ್ದಾರೆ, ಆದರೆ ಸ್ವಲ್ಪ ಕಡಿಮೆ. ಆದರೆ ಹಿಂದಕ್ಕೆ ನೋಡಿದ್ರೆ ಎಲ್ಲ ಕಾಲೇಜ್ ಮಕ್ಕಳು, ಸ್ಟ್ರೆಂತ್ ಎಲ್ಲ ಕಾಲೇಜ್ ಹುಡುಗರು. ಎಲ್ಲಿ ಕವಿಗಳು ಎಲ್ಲಿರ್ತಾರೆ? ಎಲ್ಲ ಕಾಲೇಜ್ ಮಕ್ಕಳು ಮನೆಯಿಂದ ಟಿಫನ್ ತಂದಿರ್ತಾರೆ, ತಿನ್ಕೊಂಡು ಕೂತ್ಕೊಂಡಿರ್ತಾರೆ. 2:15 ಆಯಿತು, ಊಟ ಇಲ್ಲ. ವಯಸ್ಸಾದವ್ರಿಗೆ ಊಟ ಬೇಕಾಯಿತು. ಸೊ ಆವಾಗ ಕರ್ಕೊಂಡು ಹೋಗೋಣ ಅಂತ ಕೇಳ್ಬಿಟ್ಟು ಹೋಗಿದ್ರೆ 2:15 ಆಯಿತು, ಹೋಗ್ತಾ ಇದ್ವಿ. ಏನು traffic jam, Bengaluru to Bagepalli to Bengaluru, ಆ ಜಾಮಲ್ಲಿ ಮಧ್ಯದಲ್ಲಿ ಹೋದ್ವಿ. ಆ ಕಷ್ಟ, ಆ ಬೇಡ, ಆ ನಡ್ಕೊಂಡು ಹೋಗಿ ಆ ಕಷ್ಟ. ಅಲ್ಲಿ ಹೋಗೋಷ್ಟೊತ್ತಿಗೆ ನೂಕು ನುಗ್ಗುಲು, ಆ ಬಫ ಸಿಸ್ಟಮ್ಸು ಊಟ ಆ ನೋಡಿಬಿಟ್ಟು ಆ ಜನದಲ್ಲಿ ಒಳಗಡೆ ಹೋಗೋಕ್ಕೆ ಜಾಗ ಇಲ್ಲ, ಬಾಕಲುಗಳಲ್ಲಿ ಏನು ರಶ್ಶು, ಜಾತ್ರೆ ಇದ್ದಂಗಿದೆ. ಅಲ್ಲಿ ತಿನ್ನೋಕ್ಕಾಗಲಿಲ್ಲ, ಅಲ್ಲಿ ಸುಸ್ತಾಗೋಯ್ತು ನಮಗೆ. ಅದು ನೋಡೋಷ್ಟೊತ್ತಿಗೆ ಸುಸ್ತಾಗೋಯ್ತು. ಆಮೇಲೆ ಲಾಸ್ಟ್ ಬಂದು ಹೋಟ್ಲಲ್ಲಿ ಊಟ ಮಾಡಿಕೊಂಡು ಮಾತ್ರ ನುಂಗ್ಬಿಟ್ಟು ನೇರವಾಗಿ ಮನೆಗೆ ಬಂದ್ವಿ ಸರ್.